ಸ್ನೇಹಿತರೆ, ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆಯ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೇನೆ ಅಂತ. ಪ್ರತಿಯೊಂದಕ್ಕೂ ಪೂಜಾ ವಿಶೇಷತೆ ಆಗಿರ್ಬೋದು, ಏನಾದರೂ ಖರೀದಿಗಾಗಿರ್ಬೋದು, ನಾಳೆ ಬಹಳಷ್ಟು ಒಳ್ಳೆಯ ದಿನ ಅಂಥೇಳಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಬರ್ರಿ. ಇನ್ನು ಪಂಚಾಂಗವನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯನ ಹೇಳ್ತೀನಿ. ಶನಿವಾರ ದಿವಸ ನನಗೆ ಪಂಚಾಂಗವನ್ನು ಹಾಕಲಿಕ್ಕಾಗೋದಿಲ್ಲ, ಅಂದರೆ ನಾಳೆ ನಾನು ಯಾವುದೇ ವಿಡಿಯೋನ ಹಾಕಲಿಕ್ಕಾಗೋದಿಲ್ಲ. ಕಾರಣ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಅದ, ಹೀಗಾಗಿ ನಾನು ಬೆಂಗಳೂರಿನಲ್ಲಿರುವಂಥ ಸುಬ್ರಹ್ಮಣ್ಯ ಮಠಕ್ಕೆ ಹೋಗ್ತಾಯಿದ್ದೀನಿ. ಅದಕ್ಕಾಗಿ ನನಗೆ ಅಲ್ಲಿ ಫಂಕ್ಷನ್ ಅಟೆಂಡ್ ಆಗೋದ್ರಿಂದ ವಿಡಿಯೋ ಮಾಡಲಿಕ್ಕಾಗೋದಿಲ್ಲ. ಶನಿವಾರ ದಿವಸದ ವಿಸರ್ಜನೆ ಸಮಯವನ್ನು ಕೂಡ ನಾನು ಇದರಲ್ಲೇ ತಿಳಿಸ್ಬಿಡ್ತೇನಂತ. ನಾಳೆ ಪೂಜೆಗೆ ಅಂದರೆ ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಸಮಯ ತಿಳಿಸ್ತೀನಿ, ಶನಿವಾರ ದಿವಸ ವಿಸರ್ಜನೆ ಸಮಯ. ಸರಿಯಾಗಿ ವಿಡಿಯೋವನ್ನು ನೋಡ್ಕೊಳ್ರಿ, ಅಂದರೆ ನಿಮಗೆ ವಿಸರ್ಜನೆಗೆ ತೊಂದರೆ ಆಗೋದಿಲ್ಲ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿ. ಯಾಕಂದರೆ ನಾವು ಸ್ಥಾಪನೆಗೆ ಎಷ್ಟು ಮಹತ್ವ ಇರ್ತದೋ ಅಷ್ಟೇ ನಮಗೆ ವಿಸರ್ಜನೆಗೂ ಕೂಡ ಸರಿಯಾದ ಸಮಯದಲ್ಲಿ ಮಾಡಬೇಕಾಗ್ತದೆ. ಅದಕ್ಕೆ ಆಷಾಢ ಮಾಸದ ಲಕ್ಷ್ಮೀ ಪೂಜೆಗೆ ಸಮಯವನ್ನು ಹೇಳ್ತೀನಿ, ವಿಸರ್ಜನೆ ಸಮಯವನ್ನು ಕೂಡ ಹೇಳ್ತೀನಿ. ಈಗ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಶುಕ್ಲಪಕ್ಷೇ ದ್ವಿತೀಯಾತಿಥೌ ಭೃಗುವಾಸರೆ ಪುನರ್ವಸು ನಕ್ಷತ್ರೆ ವ್ಯಾಘಾತಯೋಗೆ ಕೌಲವಕರಣೆ ಚಂದ್ರ ಕರ್ಕರಾಶಿಯಲ್ಲಿ ಸ್ಥಿತನಿದ್ದಾನೆ, ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇನ್ನು ನಾಳೆ ಸೂರ್ಯೋದಯ, ನಾಳೆ ದಿವಸ 6:02ಕ್ಕೆ, ಸೂರ್ಯ ಅಸ್ತ 7 ಗಂಟೆ ಸಾಯಂಕಾಲ. ಇನ್ನು ತಿಥಿ ನಕ್ಷತ್ರ ಎಲ್ಲವನ್ನು ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ನಾಳೆ ದಿವಸ ಶುಕ್ಲ ಪಕ್ಷದ ದ್ವಿತೀಯ ತಿಥಿ ನಮಗೆ 11 ಗಂಟೆ 20 ನಿಮಿಷದವರೆಗೆ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯದ, ಅಂದ್ರೆ ಬಿದಿಗಿ ತಿಥಿ ನಾಳೆ ದಿವಸ 11 ಗಂಟೆ 20 ನಿಮಿಷದವರೆಗೆ ಅದ. ನಂತರ ತೃತೀಯ ತಿಥಿ ಕಾಲು ಹಾಕ್ತದ. ಅದಕ್ಕಾಗಿ ತೃತೀಯ ತಿಥಿಯ ಶ್ರಾದ್ದವನ್ನು ಮಾಡೋರು ನಾಳೆಯೇ ಮಾಡಬೇಕಾಗ್ತದೆ. ಯಾಕಂದರೆ ಪೂಜೆಗೆ ನಮಗೆ ಸೂರ್ಯೋದಯ ಸಮಯಕ್ಕೆ ಇರುವಂಥ ತಿಥಿ ಬೇಕು, ಶ್ರಾದ್ದಕ್ಕೆ ಕುತಪ ಕಾಲದ ತಿಥಿ ಬೇಕಾಗ್ತದೆ. ಅದಕ್ಕಾಗಿ ತೃತೀಯ ತಿಥಿ ಶ್ರಾದ್ದವನ್ನು ಮಾಡೋರು ನಾಳೆಯೇ ಮಾಡಬೇಕಾಗ್ತದೆ. ಇನ್ನು ಪುನರ್ವಸು ನಕ್ಷತ್ರ, ನಾಳೆ ದಿವಸ ಪುನರ್ವಸು ನಕ್ಷತ್ರ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. 7 ಗಂಟೆ 21 ನಿಮಿಷದವರೆಗೆ ನಮಗೆ ಪುನರ್ವಸು ನಕ್ಷತ್ರ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಪುಷ್ಯ ನಕ್ಷತ್ರ ಕಾಲು ಹಾಕ್ತದ. ಪುಷ್ಯ ನಕ್ಷತ್ರಕ್ಕೆ ಶುಕ್ರವಾರ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತವ.
ಪುನರ್ವಸು, ಪುಷ್ಯ ಎರಡೂ ನಕ್ಷತ್ರಗಳು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಅದರಲ್ಲಿ ಭೃಗುವಾಸರೆ ಅಂತ ಹೇಳಿದೆ, ಅಂದರೆ ಶುಕ್ರವಾರ ಪುಷ್ಯ ನಕ್ಷತ್ರ ಕೂಡ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಸಿಗ್ತದೆ ಅಂತ ಹೇಳಿ. ಅದಕ್ಕಾಗಿ ನಾಳೆ ದಿವಸ ಏನು ಬೇಕಾದರೂ ನೀವು ವಸ್ತುಗಳನ್ನು ಖರೀದಿಯನ್ನು ಮಾಡ್ಬೋದು. ವಿಶೇಷ ಕೆಲವೊಂದು ಸಮಯಕ್ಕೆ ಹೇಳ್ತೀವಿ, ಪುಷ್ಯ ನಕ್ಷತ್ರದಲ್ಲಿ ಬಂಗಾರ ಖರೀದಿ ಮಾಡಬೇಕು ಅಂತ ಹೇಳ್ತೀವಿ. ಕೆಂಪು ವಸ್ತ್ರಗಳನ್ನು ಈ ಪುಷ್ಯ ನಕ್ಷತ್ರದಲ್ಲಿ ನಾವು ಹೆಚ್ಚಾಗಿ ಸೂರ್ಯನಿಗೆ ಸಂಬಂಧಪಟ್ಟಂಥ ತಾಮ್ರದ ಪಾತ್ರೆಗಳನ್ನು, ದೇವತಾ ಪೂಜೆಗೆ ಬೇಕಾಗಿರುವಂಥ ತಾಮ್ರದ ಪಾತ್ರೆಗಳನ್ನಾಗಿರ್ಬೋದು, ಪೂಜೆಗೆ ಬೇಕಾಗಿರುವಂಥ ಮುಖವಾಡಗಳನ್ನಾಗಿರ್ಬೋದು, ದೀಪಗಳನ್ನಾಗಿರ್ಬೋದು ನಾಳೆ ದಿವಸ ಖರೀದಿ ಮಾಡ್ಬೋದು. ನಾಳೆ ವಿಶೇಷತೆ ಬಹಳಷ್ಟು ಒಳ್ಳೆಯದದ. ಇನ್ನು ಚಂದ್ರ ಕರ್ಕರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರಬೇಕಾದ್ರೆ, ತನ್ನ ಮನೆಯಲ್ಲಿಯೇ ಸ್ವಗೃಹದಲ್ಲಿ ಇರಬೇಕಾದ್ರೆ ಬೆಳ್ಳಿ ವಸ್ತುಗಳು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ನಾಳೆ ದಿವಸ ಬೆಳ್ಳಿ ಕಾಲ್ಗೆಜ್ಜೆ ಆಗಿರ್ಬೋದು, ಬೆಳ್ಳಿಯ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಮತ್ತು ಈಶ್ವರ ದೇವಸ್ಥಾನಕ್ಕೆ ನೀವೇನು ಅಭಿಷೇಕವನ್ನು ಮಾಡಿಸೋದಾಗಲಿ, ಮೊಸರು ಕೊಂಡ್ಕೊಳ್ಳೋದು, ನಾಳೆ ದಿವಸ ಮೊಸರು ದಾನ ಆಗಿರ್ಬೋದು, ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ತಂದುಕೊಡ್ತದೆ. ಅಕ್ಕಿ ಖರೀದಿ, ಕೆಲವರು ಅಕ್ಕಿಯನ್ನು ಖರೀದಿ ಮಾಡ್ತೇವೆ ಅಂತ ಹೇಳ್ತಾರೆ, ಮನೆಗೆ ಬೇಕಾದ ಅಕ್ಕಿ ಖರೀದಿ ಆಗಿರ್ಬೋದು, ಅಕ್ಕಿಯ ದಾನ ಆಗಿರ್ಬೋದು, ನಾಳೆ ದಿವಸ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಸಿಗ್ತದೆ. ಅದಕ್ಕಾಗಿ ನಾಳೆ ದಿವಸ ಒಳ್ಳೆಯ ಶುಭ ಅಂತಲೇ ಹೇಳ್ತೇನೆ. ಇನ್ನು ಪುರಿ ಜಗನ್ನಾಥನ ರಥಯಾತ್ರೆ ನಾಳೆ ದಿವಸ ಅಂಥೇಳಿ, ನಾಳೆ ದಿವಸ ವಿಶೇಷವಾಗಿ ನೀವು ಆಷಾಢ ಲಕ್ಷ್ಮೀ ಪೂಜೆಗೆ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಒಳ್ಳೆಯ ಯೋಗದಲ್ಲಿ ಪ್ರಾಪ್ತಿಯಾಗಲಿರ್ತದೆ. 4:11 5 ಗಂಟೆವರೆಗೆ ವಿಶೇಷವಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ನಿಮಗೆ ಅಷ್ಟು ಬೇಗ ಆಗೋದಿಲ್ಲ ಅನ್ನೋದಾದರೆ ಇನ್ನೂ ಒಂದು ಮುಹೂರ್ತ ಕೂಡ ನಮಗೆ ಪ್ರಾಪ್ತಿಯಾಗಲಿರ್ತದ. ಅದನ್ನು ಬೆಳಗ್ಗೆ ಅಮೃತ ಕಾಲ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಯಾವುದೇ ಪೂಜೆಗಳನ್ನು ಮಾಡಿದರೂ ವಿಶೇಷ ಫಲಪ್ರಾಪ್ತಿ 5:05 6:40 ಅಮೃತ ಕಾಲ ಪ್ರಾಪ್ತಿ ಆಗ್ಲಿಕ್ಕತ್ತದ. ಈ ಸಮಯದಲ್ಲಿ ಕೂಡ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ನಾಳೆ ದಿವಸ. ಇನ್ನು ಇಷ್ಟು ಬೆಳಗ್ಗೆ ನಮಗೆ ಪೂಜೆಗಳನ್ನು ಮಾಡಲಿಕ್ಕೆ ಆಗುವುದಿಲ್ಲ ಅಂತಂದರೆ 8:35 8:50 ಕೂಡ ಬಹಳಷ್ಟು ಒಳ್ಳೆಯ ಶುಭ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದನ್ನು ಸಿಂಹಲಗ್ನ ಅಂತ ಹೇಳ್ತೇವೆ. ಸಿಂಹಲಗ್ನ ಕೂಡ ನಮಗೆ ಬಹಳಷ್ಟು ಒಳ್ಳೆಯದು. ಇನ್ನು ನಾಳೆ ರಾಹುಕಾಲ 10:36 12:11 ರಾಹುಕಾಲ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಮಗಂಡ ಕಾಲ 3 ಗಂಟೆಯಿಂದ 3:23 4:59ವರೆಗೆ ಯಮಗಂಡ ಕಾಲ ಪ್ರಾಪ್ತಿಯಾಗಲಿಕ್ಕದ. ಈ ಸಮಯದಲ್ಲಿ ನಾವು ಯಾತ್ರೆಯನ್ನು ಅಥವಾ ಯಾವುದೇ ಮಹತ್ವದ ಕಾರ್ಯವನ್ನು, ಯಾವುದೇ ಮಹತ್ವದ ಪ್ರಯಾಣವನ್ನು ಯಾವುದಕ್ಕೂ ಉಪಯೋಗಿಸಬಾರ್ದು ಯಮಗಂಡ ಕಾಲ ಅಂಥೇಳಿ. ಇನ್ನು ಏನೇ ಖರೀದಿ ಮಾಡಲಿಕ್ಕೆ ನಾಳೆ ವಿಶೇಷವಾಗಿ 3:20ರಿಂದ 5:40ವರೆಗೆ ಅತ್ಯಂತ ಶುಭ ಮುಹೂರ್ತ ಪ್ರಾಪ್ತಿಯಾಗಲಿರ್ತದ. ವೃಶ್ಚಿಕ ಲಗ್ನ ಅಂತ ಹೇಳ್ತೀವಿ. ಲಗ್ನಕ್ಕೆ ಅಧಿಪತಿ ಮಂಗಳ, ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತದೆ. ಇನ್ನು ಖರೀದಿಗಾಗಿ ಇನ್ನೂ ಒಂದು ಮುಹೂರ್ತವನ್ನು ಕೊಡ್ತೀನಿ. 5:40ರಿಂದ ರಾತ್ರಿ 8:25ವರೆಗೆ ಕೂಡ ನಮಗೆ ಶುಭ ಲಗ್ನ ಪ್ರಾಪ್ತಿಯಾಗಲಿರ್ತದ. ಅದನ್ನು ಮಕರ ಲಗ್ನ ಅಂತ ಹೇಳ್ತೀವಿ. ಮಕರ ಲಗ್ನಕ್ಕೆ ಅಧಿಪತಿ ಶನಿದೇವರು, ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗಲಿರ್ತದೆ. ನಾಳೆ ದಿವಸ ಯಾವುದೇ ಮಹತ್ವದ ಹೋಮ ಹವನಗಳನ್ನು ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ನಾಳೆ ಅಗ್ನಿವಾಸ ಆಕಾಶದಲ್ಲಿ ಅದ, ನಂತರ ಪಾತಾಳದಲ್ಲಿ ಅಗ್ನಿವಾಸ. ಇನ್ನು ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಇದ್ದಾನೆ. ಯಾವ ಯಾವ ರಾಶಿಗೆ ಅತ್ಯಂತ ಒಳ್ಳೆಯ ಬಲವನ್ನು ತಂದುಕೊಡ್ತಾ ಇದ್ದಾನೆ ಅಂತಂದರೆ ವೃಷಭ ರಾಶಿಗೆ, ಕರ್ಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಅಂದರೆ ಚಂದ್ರಬಲ ಪ್ರಾಪ್ತಿಯಾಗ್ಲಿಕತ್ತದ. ಯಾರು ಧನು ರಾಶಿಯವರಿದ್ದೀರಿ, ನಾಳೆ ಈ ದಿವಸ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ನಮಗೆ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡುವುದಿಲ್ಲ ಅಂಥೇಳಿ. ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಈ ರೀತಿಯಾಗಿ ಪೂರ್ವಾಷಾಢದ್ದು ಪ್ರಥಮ ಪಾದಕ್ಕೆ ಅಷ್ಟೇ, ಕೊನೆಯ ಮೂರು ಪಾದಕ್ಕೆ ಇರೋದಿಲ್ಲ. ಮೂಲ ಮತ್ತು ಪೂರ್ವಾಷಾಢ ಈ ರೀತಿಯಾಗಿ ಈ ನಕ್ಷತ್ರಗಳಿಗೆ ನಾಳೆ ದಿವಸ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಇರ್ತಾನೆ ಅಂಥೇಳಿ. ಇನ್ನು ತಾರಾಬಲನೂ ಕೂಡ ನಿಮಗೆ ಬಹಳಷ್ಟು ಮುಖ್ಯ ಅಂತ ಹೇಳ್ತೀವಿ. ತಾರಾಬಲ ಇರುವಂಥ ನಕ್ಷತ್ರಗಳಿಗೆ ಭರಣಿ, ರೋಹಿಣಿ, ಆರ್ದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರಪದ, ರೇವತಿ ಈ ನಕ್ಷತ್ರಗಳಿಗೆ ನಾಳೆ ದಿವಸ ಚಂದ್ರಬಲ ಅದ. ಇನ್ನು ನಾಳೆ ದಿವಸ ಪಶ್ಚಿಮ ದಿಕ್ಕಿಗೆ ದಿಕ್ಷೂಲೆ ಅಂತ ಹೇಳ್ತೀವಿ. ದಿಕ್ಷೂಲೆ ಅಂದರೆ ಯಾವುದೇ ಮಹತ್ವದ ಕಾರ್ಯಕ್ಕೆ ಆ ದಿಕ್ಕಿಗೆ ಮುಖ ಮಾಡಿ ಮಾಡಿದರೆ ನಮಗೆ ಯಾವುದೇ ಫಲಗಳು ಸಿಗುವುದಿಲ್ಲ. ಹಾಗಾಗಿ ಪಶ್ಚಿಮ ದಿಕ್ಕಿಗಿಂತ ನಾಳೆ ಪೂಜೆ ಪುನಸ್ಕಾರ ಆಗಿರ್ಬೋದು, ಯಾವುದೇ ಇಷ್ಟಾರ್ಥ ಸಿದ್ಧಿಗಾಗಿರ್ಬೋದು, ಯಾವುದೇ ಮಹತ್ವದ ಕಾರ್ಯಗಳಿಗಾಗಿರ್ಬೋದು, ದಿಕ್ಷೋಲೆ ಪ್ರಯಾಣಕ್ಕಾಗಿರ್ಬೋದು, ದಿಕ್ಷೂಲೆ ಇರುವುದು ಪಶ್ಚಿಮ ದಿಕ್ಕಿಗೆ. ಇನ್ನು ಚಂದ್ರವಾಸ ಉತ್ತರ ದಿಕ್ಕಿಗೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಲಕ್ಷ್ಮೀ ಪೂಜೆಯನ್ನು ನಾಳೆ ಈ ದಿವಸ ಮಾಡಿರಿ, ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಪ್ರಾಪ್ತಿಯಾಗಲಿರುತ್ತದೆ. ಇನ್ನು ಲಕ್ಷ್ಮೀ ಪೂಜೆಯ ವಿಸರ್ಜನೆಯನ್ನು ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 6:35ರಿಂದ 7:35ವರೆಗೆ ನೀವು ಕಲಶ ವಿಸರ್ಜನೆಯನ್ನು ಸಾಯಂಕಾಲ ಸಮಯದಲ್ಲಿ ಮಾಡಬೇಕು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ನಾಳೆ ವಿಷಯವನ್ನು ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.